ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ ನನ್ನ Hombale Siri Vlogsಗೆ. ನಾವು ದಿನನಿತ್ಯ ದೇವರಿಗಾಗಿ ಉಪಯೋಗಿಸುವ ಹೂಗಳಲ್ಲಿ ಸೇವಂತಿಗೆ, ಚೆಂಡು ಹೂವು ಮತ್ತು ಮಲ್ಲಿಗೆ, ಗುಲಾಬಿ ಇವುಗಳೆಲ್ಲವನ್ನು ಒಂದು ವಾರ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿಕೊಳ್ಳಿ. ಇದರ ಜೊತೆಗೆ ಕಹಿಬೇವಿನ ಎಲೆ, ಮಾವಿನ ಎಲೆ, ಮಲ್ಲಿಗೆ ಹೂವಿನ ಎಲೆ ಮತ್ತು ನಿಂಬೆಹಣ್ಣಿನ ಎಲೆ, ಜೊತೆಗೆ ನಿಂಬೆಹಣ್ಣಿನ ಸಿಪ್ಪೆ ಇದ್ದರೂ ಕೂಡ ಬಳಸಿಕೊಳ್ಳಬಹುದು. ಇವೆಲ್ಲವನ್ನು ಒಂದು ಅಥವಾ ಎರಡು ವಾರ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ಪುಡಿ ಮಾಡಿಕೊಳ್ಳಿ. ಇದರ ಜೊತೆಗೆ ಕಾಯಿದು ಚಿಪ್ಪು, ಚಿಪ್ಪಿನ ಪುಡಿ ಇರ್ತದಲ್ಲ ಅದು, ಮತ್ತು ದೇವದಾರಿ ಚಕ್ಕೆ, ಲಿಂಬೆ ಹಣ್ಣಿನ ಪೌಡರೆಲ್ಲ, ಲಿಂಬೆ ಎಲೆಯ ಪೌಡರನ್ನು ಮಾಡ್ಕೊಂಡಿದ್ವಲ್ಲ ಅದನ್ನು ಜೊತೆ ಮಿಕ್ಸ್ ಮಾಡಿ, ಲವಂಗ ಒಂದು ನಾಲ್ಕರಿಂದ ಐದು ಹಾಕಿ, ಮತ್ತು ನಾವು ಪೌಡ್ರ್ ಮಾಡಿಟ್ಕೊಂಡಿರೋದ್ರಲ್ಲಿ ಎಲ್ಲ ವಸ್ತುಗಳು ಯಾವುದಂದರೆ ಹೂವಿನ ಪುಡಿ ಮತ್ತು ಎಲೆಗಳನ್ನು ಪುಡಿ ಮಾಡ್ಕೊಳ್ಳಿ. ಈ ದೇವದಾರಿ ಚಕ್ಕೆ ಇವು ಮತ್ತು ಕಾಯಿದು ಚಿಪ್ಪಿಂದು ಕೆಂಡ ಇರ್ತದಲ್ಲ, ಅಂದರೆ ಕಪ್ಪಾಗಿರ್ತದಲ್ಲ, ಅದನ್ನು ಸಹ ನಾವು ಪೌಡ್ರ್ ಮಾಡಿಕೊಂಡು ಕಾಯಿದ ಮೇಲಿನ ಸಿಪ್ಪೆನ ಸಹ ಪೌಡ್ರ್ ಮಾಡ್ಕೊಳ್ಳಿ. ಲವಂಗ ಮತ್ತು ಕರ್ಪೂರನ ಸಹ ನಾವು ಪೌಡ್ರ್ ಮಾಡ್ಕೋಬೋದು. ಎಲ್ಲವನ್ನು ಪುಡಿ ಮಾಡಿಕೊಂಡು ಚೆನ್ನಾಗಿ ಕಲಸಿ, ಅದರ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟು, ಯಾಕಂದರೆ ನಮಗೆ ಬೈಂಡಿಂಗ್ ಬರಬೇಕಲ್ಲ, ಇಲ್ಲ ಅಂದರೆ ನಮಗದು ಪುಡಿ ಪುಡಿ ಆಗ್ತದೆ. ನಾವು ಅದನ್ನು ನೀರಲ್ಲಿ ಹಾಕಿ ಕಲಸಿದಾಗ ಅದು ಶೇಪ್ ಬರೋದಿಲ್ಲ. ಹಾಗಾಗಿ ಗೋಧಿ ಹಿಟ್ಟನ್ನು ಬಳಸಿ. ಕೆಲವರು ಅದು ಅಣ್ ಜಿಗುಟು ಪುಡಿ ಅಂತ ಸಿಗ್ತದೆ, ಅದನ್ನು ಬೇಕಾದರೂ ಬಳಸ್ಬೋದು. ಜೊತೆಗೆ ಲೋಬಾನ ಬಳಸಿ. ಲೋಬಾನದ ಜೊತೆಗೆ ನಾನು ಲೋಬಾನದ ಜೊತೆಗೆ ನಾನು ಗುಗ್ಗುಲು ಮತ್ತು ಜಟಾಮಾಸಿಯ ಪುಡಿಯನ್ನು ಮಾಡಿಟ್ಕೊಂಡಿದ್ದೇನೆ. ಅದನ್ನು ಬಳಸಿದರೆ ತುಂಬ ಪರಿಮಳ ಇರ್ತದೆ. ಜಟಾಮಾಸಿ ಅಂತೂ ತುಂಬ ಸ್ಮೆಲ್ ಇರ್ತದೆ. ನಾವು ಇದರ ಜೊತೆಗೆ ಬೇಕಾದರೆ ಹವನದ ಸಾಮಗ್ರಿಗಳನ್ನು ಪುಡಿ ಮಾಡಿ ಹಾಕಿಕೊಳ್ಳಬಹುದು. ಈಗ ನಾವು ಮಳೆ ಮನೆ ಬಳಕೆಗೆ ಮಾಡುವುದರಿಂದ ಸಾಕು. ಇಷ್ಟೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ನಾವು ಧೂಪವನ್ನು ಹೇಗೆ ಆಕಾರ ಕೊಡ್ತೀವೋ ಆ ಥರ ಧೂಪದ ಆಕಾರವನ್ನು ಕೊಟ್ಟು ಒಂದು ಅಥವಾ ಎರಡು ವಾರ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಬೇಕು. ನಾನು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿದ್ದೇನೆ. ಮಾತ್ರ ಇದನ್ನು ಶೇಪ್ ಕೊಡುವಾಗ ಮಾತ್ರ ನೋಡಿ, ಇಲ್ಲಿ ತುಂಬ ನೀರು ಹಾಕಿದರೆ ತುಂಬ ಹಾಳಾಗೋಗ್ತದೆ. ನಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ನೀವು ಹಾಕಿ ಚೆನ್ನಾಗಿ ಕಲಸಿ. ಸ್ನೇಹಿತರೆ, ನನ್ನ ಈ ಯೂಟ್ಯೂಬ್ ಪಯಣಕ್ಕೆ ನೀವು ಸಹಕಾರ ನೀಡಿ. ನನ್ನ ಈ ಯೂಟ್ಯೂಬ್ ಜರ್ನಿಯಲ್ಲಿ ನೀವು ನನ್ನ ಜೊತೆ ಸಾಗಿ. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸಪೋರ್ಟ್ ಮಾಡಿ. ದಯವಿಟ್ಟು ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ನಿಮ್ಮ ಒಂದೇ ಒಂದು ಸಹಾಯ ಅಂದರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋಗಳನ್ನು ನೀವು ನೋಡುವುದು. ದಯವಿಟ್ಟು ನಮಗೆ ಸಹಕರಿಸಿ. ಈ ರೀತಿ ನಾವು ಮನೆಯಲ್ಲೇ ಮಾಡೋದ್ರಿಂದ ಯಾವುದೇ ಥರದ ಕೆಮಿಕಲ್ ಬಳಕೆಯಾಗುವುದಿಲ್ಲ. ಇದಕ್ಕೆ ನಾವು ಗಂಧದ ಪುಡಿಯನ್ನು ಸಹ ಬಳಸಬಹುದು. ನನ್ನ ಹತ್ರ ಗಂಧದ ಪುಡಿ ಇಲ್ಲದಿದ್ದರಿಂದ ನಾನು ಅದನ್ನು ಬಳಸಲಿಲ್ಲ. ದಯವಿಟ್ಟು ನೀವು ಇದನ್ನು ಮನೆ ಬಳಕೆಗೆ ಯೂಸ್ ಮಾಡಿ. ನಂತರ ನೀವು ಇದನ್ನು ವ್ಯಾಪಾರವಾಗಿ ಸಹ ತೆಗೆದುಕೊಳ್ಳಬಹುದು. ಇದನ್ನು ನೀವು ಸೇಲ್ ಮಾಡೋದ್ರಿಂದ ನಿಮಗೆ ತುಂಬ ಲಾಭ ಆಗ್ತದೆ. ಸೇಲ್ ಮಾಡುವಾಗ ಮಾತ್ರ ನಿಮ್ಮ ಪ ಅಕ್ಕಪಕ್ಕ ಎಲ್ಲಾದರೂ ಅಥವಾ ನಿಮಗೆ ಸಮೀಪದಲ್ಲಿ ಏನಾದರೂ ಸಿಗುವಂಥದ್ದಿದ್ದರೆ ದೇಸಿ ದನ ಇರ್ತದಲ್ಲ, ಆ ದನದ ಸಗಣಿ, ನಾರ್ಮಲ್ ದನದಲ್ಲ, ದೇಸಿ ದನದ ಸಗಣಿಯನ್ನು ಪೌಡ್ರ್ ಮಾಡಿ ಜೊತೆಗೆ ನಾವಿದಕ್ಕೆ ದೇಸಿ ತುಪ್ಪವನ್ನು ಸಹ ಬಳಸ್ಬೋದು. ನಾರ್ಮಲ್ ತುಪ್ಪನೆಲ್ಲ ಬಳಸಿದರೆ ಒಳ್ಳೆ ಪರಿಮಳ ಇರಲ್ಲ. ದೇಸಿ ತುಪ್ಪವನ್ನು ಬಳಸಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಸಹ ಹಾಕಬಹುದು. ನಾನು ಅದು ಯಾವುದನ್ನು ಬಳಸಲಿಲ್ಲ, ಹೀಗೆ ನಾರ್ಮಲಾಗಿ ನಾನು ಮಾಡಿರೋದು. ನಿಮಗೆ ವ್ಯಾಪಾರ ಮಾಡಬೇಕಂತಿದ್ದರೆ ಇದನ್ನೆಲ್ಲ ಸಹ ಬಳಸ್ಬೋದು. ನೀವು ಸಹ ಈ ಥರ ಮಾಡಿ ಒಂದು ಸಣ್ಣ ಅಂದರೆ ಮನೆಯಲ್ಲಿಯೇ ಒಂದು ಮಾಡುವಂತಹ ಒಂದು ಬಿಸ್ನೆಸ್ಸನ್ನು ಮಾಡಿದರೆ ನಿಮಗೂ ಯೂಸ್ ಆಗ್ತದೆ. ಯಾವುದೇ ಕೆಮಿಕಲ್ ಬಳಸಬೇಡಿ. ಕೆಮಿಕಲ್ ಇಲ್ಲದೆ ನೀವು ಈ ಥರ ಮಾಡೋದ್ರಿಂದ ತುಂಬ ಉಪಯುಕ್ತ ಆಗುತ್ತೆ. ಇದನ್ನು ನಾವು ಒಂದು ವಾರ ಚೆನ್ನಾಗಿ ಮಾತ್ರ ಬಿಸಿಲಲ್ಲಿ ಒಣಗಿಸಬೇಕು, ಇಲ್ಲ ಅಂದರೆ ಅದು ನಾವು ಧೂಪಕ್ಕೆ ಹಚ್ಚಿದಾಗ ಅದು ಉರಿಯುವುದಿಲ್ಲ. ಈ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೇನೆ ನಾನು. ಇದನ್ನು ನೀವು ಒಂದು ವಾರ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ, ಅದು ಲೈಟ್ ವೆಯ್ಟ್ ಬರ್ತದೆ. ಆಗ ನಾವು ಇದಕ್ಕೆ ಅಂದರೆ ತುಂಬ ಒಣಗಿರಬೇಕು. ನಾವು ದೇವರ ಕೋಣೆಯಲ್ಲಿ ದೇವರಿಗೋಸ್ಕರ ಇದನ್ನು ಧೂಪ ಹಚ್ಚಿಟ್ಟರೆ ತುಂಬ ಘಮ ಘಮ ಅಂತ ಇರುತ್ತೆ. ನಾವು ಕೆಮಿಕಲ್ ಇಲ್ಲದೆ ಯೂಸ್ ಮಾಡೋದ್ರಿಂದ, ನೈಸರ್ಗಿಕವಾಗಿ ಸಿಕ್ಕುವಂಥ ಪದಾರ್ಥದಿಂದ ನಾವು ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದಾಗ್ತದೆ. ಸ್ನೇಹಿತರೆ, ನೀವು ಈ ಥರ ಮಾಡಿ ನಿಮ್ಮ ದೇವರ ಮನೆಯಲ್ಲಿ ಈ ರೀತಿ ಬಳಸಿ, ದೇವರಿಗೂ ಖುಷಿಯಾಗ್ತದೆ. ಸ್ನೇಹಿತರೆ, ನನ್ನ ಚಾನಲನ್ನು ಇಷ್ಟೋ ತನಕ ನೀವು ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.